ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಇವಾಗ 9 ಗಂಟೆಯಿಂದ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೇಲಿ ದೇವ್ರ ಪೂಜೆ ಎಲ್ಲ ಮಾಡಿದ್ದೆಲ್ಲ ಮುಗೀತು. ಇವಾಗ ಗಾಡಿ ಎಲ್ಲ ತೊಳೆದು ರೆಡಿ ಮಾಡ್ಕೊತಾ ಇದ್ದಾರೆ ಪೂಜೆಗೆ. ನಮ್ಮಣ್ಣ ಎಲ್ಲ ತೊಳಿತಾ ಇದ್ದಾರೆ ಕಾರ್ನ. ನಮ್ಮನೇಲಿ ಇವತ್ತು ಬ್ರೇಕ್ಫಾಸ್ಟ್ಗೆ ಅನ್ನ ಮತ್ತು ರಸ ಮಾಡ್ತಾ ಇದ್ದೀವಿ. ನೋಡಿ, ಅನ್ನ ಎಲ್ಲ ಆಗಿದೆ ಆಲ್ರೆಡಿ. ಪೂಜೆ ಮಾಡಬೇಕು ಅಂದ್ಬಿಟ್ಟು ಬೇಗನೆ ಮಾಡಿದ್ವಿ. ಅನ್ನ ಒಂದಾಯಿತು, ಇನ್ನು ರಸ ಒಂದು ಇವಾಗ ಆಗ್ತಿದೆ ನೋಡಿ. ರಸ ಇನ್ನು ಆಗಬೇಕು, ಸೊ ಬೇಯಕ್ಕಿಟ್ಟಿದ್ದೀವಿ. ಎಷ್ಟು 4 ಮಾಡಬೇಕಾ? ಹಾಂ, ಎತ್ಕೊಂಡು ಹೋದೆ. ಇಲ್ಲೇ ಇಡೋ, ಚೆನ್ನಾಗಿರ್ತದೆ ಇಲ್ಲೇ. ಹಾಗೆ ಈ ತಟ್ಟೆ ಹೆಂಗಮ್ಮ? ಇವು ಇವು ಕಾಯಿ ಎಲ್ಲ
ನಿಂಬೆಹಣ್ಣು ಕಾಯಿ ಎಲ್ಲ ತಟ್ಟೆಗೆ.
ಇವಾಗ ಇಕ್ಕತ್ತಾನೆ ಎತ್ಕೊಳ್ಳೋದು. ಪೂಜೆ ಸಾಮಾನಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇನ್ನೂ ಮಾಡೋದು ಲೇಟು, ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀವಿ.
ಸಾಕಿಲ್ಲ. ಹಿಂಗೆ ಬುಕ್ಕೊಂಬಿಡ್ತು ಕಣ. ಹಿಂಗೆ ಕಟ್ಟೋ, ಹಿಂಗೆ ಇದಕ್ಕೇನು ಆಗಲ್ಲ, ಸುಮ್ಮನೆ ಹಿಂಗೆ ಕಟ್ಟ, ಹಿಂಗೆ ಬಿಗಿಬೇಡ.
ಈಗ ಅದು ಹಂಗೆ ಬಿಡು, ಬಗ್ಗೊಂಡೇ ಇರ್ತದದು.
ಇಲ್ಲಿ ಎಲ್ಲ ಇದು ಕಟ್ಟ.
ಹಾಕಿದ್ದೀವಿ. ಯಾವ್ದಮ್ಮ? ಇಲ್ಲ.
ಓ, ಇದಕ್ಕೆ ಹಾಕ್ತಾರಲ್ಲ ಮಮ್ಮ ನಾಟಿ.
ಹ್ಞೂ, ಅದಕ್ಕೆ ಚೆನ್ನಾಗಿ ಬರಲಿ.
ಮಳೆನೇ ತೆಗೆದ್ಬಿಟ್ಟು ಯಾಕದು?
ಇದರಲ್ಲಿ ಇನ್ನೂ ಒಂದು ಮೂಲೆ ಇಟ್ಕೊಳ್ಳೋಣ, ದೊಡ್ಡದಾಯ್ತಲ್ಲ.
ಹ್ಞೂ.
ಸಾಕಲ್ವಾ?
ಸಾಕು. ಇದೇ ಒಣಗಿದ್ರೆ ಜಾಸ್ತಿ ನೀರಾಯ್ತಲ್ಲ.
ಇಲ್ಲ, ನೀನು ಎತ್ಕೊಂಡೋಗಪ್ಪ.
ಹ್ಞೂ, ಜಾಸ್ತಿ ಇತ್ತ ಎಲ್ಲ ಮಾಡ್ಬಿಡ್ತು ಅಮ್ಮ.
ಓ, ಸಾಕು ಬಾ.
ಇವಾಗ ಎಲ್ಲ ಬಟ್ಟೆ ಎಲ್ಲ ಇಕ್ಕಿ ರೆಡಿ ಮಾಡ್ತಾ ಇದ್ದಾರೆ ಇವತ್ತು.
ಎಲ್ಲ ಗಾಡಿಗಳು ಬರೀ.
ಇಲ್ಲಿ ಇಲ್ಲಿ ಗ್ಲಾಸ್
ಗ್ಲಾಸ್ ಮೇಲೆ ಬೇಡ.
ಇಲ್ಲಿ ಪಟ್ಟೆ ಇರ್ತಲ್ಲ
ಮುಂದೆ ಇಲ್ಲಿ ಸಾಕು.
ನಮ್ಮ ಅಜ್ಜಿ ನಮ್ಮ ಅಜ್ಜಿ ಅದೇನಪ್ಪ ಅದು ಏನೋ ಅಂತ
ಇಟ್ಕೊತಾವ, ಇಟ್ಕೊ. ಏ ಇರಪ್ಪ, ಎಮ್ಗನ್ ಕಾಲದಲ್ಲಿ ಮಾಡ್ತೀಯ.
ಇಲ್ಲ, 9:30 ಆಗಿಲ್ಲ.
ಹೊಸ ಗಾಡಿ ಮನೆದು ಇಟ್ಕೊಬಿಟ್ರೆ ಆಮೇಲೆ.
ಏನ ಹೊಸ್ಕಡಿ?
ಉದ್ದ ಲೆಂತ್ ಇತ್ತಲ್ಲ, ಅದು ಯಾಕೆ ಅಷ್ಟು ತುಂಡ ಮಾಡ್ಕೊಂಡೆ? ಲೆಂತ್ ಆಗಿ ಬಿಡು.
ಮಾಡಿ ದೀಪ ಹಚ್ಬಿಟ್ಟು ಹೋಗ ಆಮೇಲೆ ಅಲ್ಲದಲ್ಲಿ.
ಇನ್ನೂ ಇಲ್ಲ. ಇವಾಗ ದೊಡ್ಡ ಫಸ್ಟು ಬಾಳೆಹಣ್ಣು.
ಬೇಡ.
ಇವಾಗ ಪೂಜೆಯನ್ನು ನಡೀತಿದೆ.
ಕಾರ್ಗೆ ಹಾಕೋಣ, ಸಾಕು ಅದು ಹೂವುಗಳು.
ಏಯ್, ಕಾರ್ ಒಂಚೂರು ಹಾಕಲಿ ಮ್ಯಾಲ್ಕೆ.
ಅಲ್ಲ, ಇನ್ನೊಂಚೂರು ಕೆಳಗಡೆ ಬಿಡೋದಲ್ವಾ?
ಕೊಡ ಇಟ್ಕೊಸಿ, ಯಾಕೆ ಕಟ್ ಮಾಡಿ ಮ್ಯಾಲ್ಕೆ. ಬಾಕಿ ಇಲ್ಲಿ ಕಟ್ ಮಾಡು.
ಒಂದ್ಸರಿ ಮುಖ ತೋರಿಸು.
ಇಲ್ಲ ನಿಮಗೆ ನಂದೇನು ಬರಬೇಕು.
ಹಿಂಗೆ.
ಕಡ್ಡಿ ಎತ್ಕ.
ಕಡ್ಡಿನ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಟೈಮು ಗಾಡಿಗೆ ಹೂವು ಎಲ್ಲ ಹಾಕಿ ರೆಡಿ ಮಾಡಿದ್ದೀವಿ. ಇವಾಗ ಪೂಜೆ ಮಾಡಬೇಕು. ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ ಪೂಜೆಗೆ.
ಬೇಡ ಅಂತಿದೆ, ಬೇಡ ಅಂತಿದೆ. ಗಾಡಿ
ನೀರಿಗೆಲ್ಲ ಪೀಡೆ ಮಾಡ್ದ?
ಹ್ಞೂ, ಮಾಡಿದೆ ಮಾಡಿದೆ.
ಮಾಡ್ದಾ?
ಹ್ಞೂ.
ಬೆಂಕಿ ಬಣ್ಣ ಎತ್ಕೊ ಬರಲಾ?
ಹ್ಞೂ, ಬೆಂಕಿ ಬೇಕಾ ಕರ್ಪೂರ ಬೇಕಾ ತಟ್ಟೆ ಎತ್ಕೊ.
ನೋಡ್ತಾ ಇದ್ಯಾ ನೀನು?
ಹ್ಞೂ.
ನೋಡ್ತಾ ಇದ್ಯಾ?
ಇಲ್ಲ.
ಇಲ್ಲಿ ನಾನು ಡೈಲಿ ನೋಡ್ತೀನಿ.
ಓ, ಚೆನ್ನಾಯ್ತಾ?
ಒಂದು ಜನಕ್ಕೆ ಊಟ ಹಾಕ್ಬಿಟ್ಟು ಆಮೇಲೆ ಪೂಜೆ ಮಾಡಿಸ್ತಾನೆ ರಾಘವೇಂದ್ರ.
ಎಷ್ಟು ಜನಕ್ಕೆ ಆಗ್ತದೆ ಇವಾಗ?
ಇವಾಗ ಯಾರು ಬೇಡ ಅಂತಾರೆ ತಿನ್ನು.
ಅಲ್ಲ, ನೀನು ನೋಡ್ತಾ ಇದ್ಯಾ?
ಅಲ್ಲ, ಇವಾಗ ಎಷ್ಟು ಜನ ಕೊಟ್ಟೆ?
ಅದಕ್ಕೆ ಇಷ್ಟೇನಲ್ಲ, ನೀನು ಹೇಳ್ದ ಊಟ ಮಾಡ್ಬಿಟ್ಟಲ್ಲ ಅಂದಲ್ಲ.
ಹ್ಞೂ. ಹ್ಞೂ.
ಹಾಂ, ನೀನು ಹಾಕು, ನೀನು ಒಳ್ಳೇದಾಗಲಿಲ್ಲ ಅಂದ್ರೆ ಕೇಳು.
ಚಂಬಲ್ಲಿ ನೀರು ಎತ್ಕೊ ಬರಲ್ಲ.
ದೊಡ್ಡ ಚೆಂಬ ಎತ್ಕೊ ಬಾ ಆಮೇಲೆ.
ಚಂಬಲ್ಲಿ ನೀರು ಚಿಕ್ಕ ಇರ್ತದೆ.
ದೊಡ್ಡದೇ ಎತ್ಕೊ ಬಾ.
ಡಿಸ್ಪ್ಲೇ ಹಾಕ್ಬಿಟ್ಟವ್ರೆ.
ಹಾಂ, ಅವರೇ ಹಾಕ್ತಾರೆ ಇವಾಗೆಲ್ಲ.
ಹ್ಞೂ, ಈ ಎಲ್ಲರ ಹತ್ರನೂ ಹಂಗೆ ಹಾಕಿರುತ್ತೆ ಇವಾಗ ಪ್ಯಾಕೆಟಲ್ಲಿ.
ಎಲ್ಲ ಕೊಡ್ತಾವ್ರೆ. ಒಂದು ವರ್ಷ ಹಾಕ್ತಾರೆ. ಅದಕ್ಕೆ ಸೊಂಟ ಕಟ್ಟಿದ್ರೆ ಕ್ಲೀನಾಗಿ ಕೊಡ್ತದೆ. ಕುಡಿಲಿ ಅದೆಲ್ಲ ಕಾಚೆ. ಏ, ಕುಡಿಲಿ.
ಮಾಡಲ್ಲ ಒಂದು.
ಸಾಕು. ಓ, ಹಚ್ಚು ಅದಕ್ಕೆ.
ಏ ಗಾಳಿ.
ಹಾಯ್ ಮಾಡು.
ಹೋಗ್ತಾ
ಹ್ಞೂ.
ಆಟ ಬರ್ತೀನಿ.
ಹಿಂಗೆ ಮಾಡು. ನಡಿಲಿ. ಹಿಂಗ್ ಬಾ ಇನ್ನು ಸಾಕು. ಎಲ್ಲ ಗಾಡಿಗೂ ಮಾಡು.
ಅಲ್ಲಲ್ಲ.
ಎರಡು ಆರ್ಸದ. ಆರ್ಸಪ್ಪ ಬೆಂಕಿನ ಆಮೇಲೆ. ಸೀಟ್ ಮೇಲೆಲ್ಲ ಬಿದ್ದಿದ್ದು ಹಂಗೆ ಆಚೆಯಿಂದನೇ ಮಾಡು. ಒಂದ್ ರೌಂಡ್ ಬಾ ಹಂಗೇನೆ.
ಒಂದ್ ರೌಂಡ್ ಬಂದ್ಬಿಡು.
ಒಂದ್ ರೌಂಡ್ ಹಂಗೆ ಬಾ.
ಏನು?
ಏನು?
ಆರ್ಸಪ್ಪ ಅದು.
ಲಾರಿಗೆ ದಪ್ಪ ಹಾಕ್ಬಾರ್ದು.
ಹಾಕ್ಬಾರ್ದು.
ನಾವು ಲಾರಿಗೆ ಹಾಕ್ತಾ ಇದ್ದೀವಿ.
ನೀವು ಲಾರಿಗೆ ಹಾಕ್ತೀರಾ?
500.
ಕೊಡಪ್ಪ.
ದಪ್ಪ ತಂದ್ಬಿಡ ಒಂದು ಗಂಟೆ.
ಏ, ನಿಧಾನ ನಿಧಾನ.
ಒಂದು ದಪ್ಪದ ಯಾರನ್ನ ಬಂದಾಗ
ಇದಕ್ಕೆ
ಇಲ್ಲಿ ಅಳಾಡ್ಸಕ್ಕಾಗಲ್ಲ.
ಅಮ್ಮ, ಈ ಕಡೆ ತಿರ್ಗು. ನೀನು ಹೋಗು.
ಗಾಡಿ
ಆ ಕಡೆ ತಿರ್ಕೊ ಒಂದೊಂದು.
ಗಾಡಿ ನೋಡಲ್ಲ ಮೇಡಮ್, ಪಟೇಲ್ ಮಡ್ಕೊಳಮ್ಮ.
ಹಾಂ.
ಗಾಡಿಗೆ ಕೊಡು.
ಹಾಗೆ ಕೊಡ್ತಾರೆ.
ನಿಂಬೆಹಣ್ಣಿಗೆ ಕೊಡಬೇಕು.
ಬೆಂಕಿ.
ಇದಕ್ಕೆ ಇಪ್ಪರನ್ನು ತುಳಸಿ ತಗೋ.
ಹಾಕೇನಿಕ್ಕಿಲ್ಲ.
ಕೊಡಮ್ಮ ಇಲ್ಲಿ ಪೂಜೆ ಮಾಡ್ತೀನಿ ನನಗೆ.
ಮೂರು ಕಡ್ಡಿ ಇಕ್ಕವ್ರು ನೋಡಲ್ಲಿ. ಒಳಗೆ ಹೋಗಿ.
ಮಾಡ್ತೀರಮ್ಮ?
ಮಾಡಬಾರ್ದು ಸರ್ ಏನು.
ಇರು, ಅವಳು ಮಾಡ್ಬಿಡ್ಲಿ.
ನಿಧಾನಕ್ಕೆ ಮಾಡು. ಬರ್ತೀವಿ.
ಇಲ್ಲಿ ಇಕ್ಬಿಡು ಮಮ್ಮ, ಇದು ತಗೋ, ತುಳಸಿ ಕಟ್ತಾವ.
ಎಷ್ಟಾಯ್ತು ಬೆಳಗ್ಗೆಯಿಂದ?
ಕರ್ಪೂರ, ಕರ್ಪೂರ.
ಎಷ್ಟು ಮುಟ್ಕೊಂಡು ಮುಟ್ತಾ ಇದ್ರಿ? ಒಂದು ಮಾಡಲಿಲ್ವಾ? ಯಾಕೆ?
ಇದೇ ಫಸ್ಟ್ ಪೂಜೆ.
ಜಾಸ್ತಿ ಹಾಕಬೇಡಮ್ಮಿ.
ಹಾಂ.
ಇದೇ ಫಸ್ಟ್.
ಅಲ್ಲಿ ಹೋಗ್ಬಿಟ್ಟು ಹಾಕೋಬೇಕು ದೊಡ್ಡ ಗಾಡಿಗೆ.
ಎಲ್ಲ ಚಿದ್ರ ಚಿದ್ರ ಐತಲ್ಲ, ಕಿತ್ತಾಕ್ಬಿಟ್ಟಿಲ್ಲ ಈ ಥರ.
ದೊಡ್ಡ ಗಾಡಿ.
ನಿಂಬೆಹಣ್ಣಿಗೆಲ್ಲ ಕಟ್ಟೋಕೆ ಫಸ್ಟ್ ಕಟ್ಟೋಣ, ಆಮೇಲೆ ಎಲ್ಲ ಹೊಡೆಯೋಣ. ಎಲ್ಲ ಗಾಡಿಗೂ ಫಸ್ಟ್ ಕಟ್ಕೊಂಡು ಆಮೇಲೆ ಹೊಡೆಯೋದು.
ನಿನ್ನ ಹೆಸರು?
ಬಿಡು.
ಹಾಂ, ಹಾಯ್ ಮಾಡ್ರಿ ಒಂದ್ಸರಿ.
ಕಟ್ಟು ನೀನು.
ಕೊಡು, ಇಲ್ಲ ಕೊಡು.
ಹಾಯ್ ಮಾಡ್ರಿ, ಲಾಗ್ ಏನಾಗಲ್ಲ ಅಂದ್ರೆ.
ಇಲ್ಲ ಸರ್, ಸಾಕು.
ದಾರ ಸುಟ್ಟೋಯ್ತದ, ಹೋಯ್ತು.
ಕರ್ಪೂರ ದಾರ ಬರ್ತದೆ.
ನೋಡಪ್ಪ, ಕಟ್ಟ ಹಂಗೇನು.
ಅದೇ ದಾರ ಸುಡಲ್ವ?
ಚೂರು ಮಸಿ ಮಸಿ ಆಗಲಿ.
ಮಸಿ ಮಸಿ ಎಲ್ಲ ಹಿಂಗಿರ್ತದೆ.
ಕರ್ಪೂರ ಏನು ಕಲ್ಲಡೆ ನಿಂತ್ಕೊಂಡವನೆ ಗಾಡಿ
ಹಚ್ಚು.
ಹಂಗೆ ಹಂಗೆ ಹಚ್ಚು ಅಲ್ಲಿ. ಕೈ ಅಡ್ಡ ಮಡಿಕೊಮ್ಮ.
ಕಷ್ಟ ಏನು ಬೇಡ.
ಬೇಡ.
ಮನೆಗೆಲ್ಲ ಸೇರಿಸ್ಬೇಡಿ ಅದು ತೆಗಿ.
ಮನೆಗೆಲ್ಲ ಎಳೆ ತಂಗಿ ಒಂದ್ಸತಿ.
ಹತ್ತಿರಕಮ್ಮ ಕೊಡಿ.
ಹಾಂ, ಇರು ಊರಲ್ಲಿ. ಇಲ್ಲ, ಕೆಳಗಡೆ ಹಾಕ್ತೀಯಣ್ಣ.
ಈ ಕಡೆ ತಿನ್ಕೋಬೇಡ ಕಣ.
ಈ ಕರ್ಪೂರ ಉರಿತದೆ ಇರೋ, ಮಕ್ಳು ಬರ್ತದೆ.
ಇಲ್ಲ, ಕೆಳಗಡೆ ಉದಿಸು. ಅದಕ್ಕೇನೆ ಹುಡುಗರ ಕೊರಲ್ಲ ಮುಂದೆ ಈ ಕಡೆ ಬರ್ಬೇಕು ಮುಂದೆ ಬರ್ಬೇಕು. ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತ್ಕೊಳ್ರ.
ಖಾಲಿ ಒಂದು ಬೆಂಕಿ ಹೊಡಪ್ಪ.
ಕಡ್ಡಿ
ಅಪ್ಪಿ ಹಿಂಗೆ ಬರೋ, ಹಿಂಗೆ ಸೈಡಿಗೆ ನಿಂತ್ಕೊಳ್ರಿ.
ಇಲ್ಲೇ ಮಾಡಪ್ಪ.
ಬಿಡೋಣ. ಅಲ್ಲಿ ಕಡ್ಡಿ ಇಟ್ಕೊಳ್ಳ ನಿಮಗೆ.
ಯಾಕೆ?
ಉರಿತಾನೆ ಇಲ್ಲ.
ಊರಿಲ್ಲಿರು.
ಉರಿಲಿಲ್ಲ. ಇದು ಹಾಂ, ರಾಮ ಕಾವಲಿಬೇಕು ನೀನು.
ಬರೋಂಗೆ.
ಎತ್ಕೊಳ್ಳೋ ಎತ್ಕೊಳ್ಳೋ, ಇವನೇ ನೀನು ಎತ್ಕೊಳ್ಳೋ.
ಪುನಿ ನಿನ್ನ ಸೈಡಿಗೆ ನಿಂತ್ಕೊಬಿಡು.
ಗಾಡಿ ಇಲ್ಲಿ ಬರ್ತಾ ಅದು ಕೆಳಗಡೆ ಹಾಕ್ತಾರೆ.
ಅಪ್ಪನ ಹಂಗೆ ಬರ್ಬೇಕು ತಾನೆ. ಪೂಜೆ ಎಲ್ಲ ಮಾಡಿದ್ದೆಲ್ಲ ಮುಗೀತು. ಇವಾಗ ಸ್ವೀಟ್ ಇಟ್ಕೊಳ್ಳೋಣ ಅಂತ ಬಂದೆ. ಏನೇನು ಸ್ವೀಟ್ ಬಂದಿದೆ ನಮ್ಮ ಮನೆಗೆ, ಎಷ್ಟು ಬಾಕ್ಸ್ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಇದು ನಮ್ಮನೆಗೆ ಪೂಜೆಗೆ, ಗಾಡಿಗೆ ಪೂಜೆಗೆ ತಂದಿದ್ದು ನೋಡಿ. ಎಲ್ಲ ಅರಿಶಿನ ಕುಂಕುಮಕ್ಕೆಲ್ಲ ಕೊಟ್ವಿ, ಇನ್ನೊಂದು ಸ್ವಲ್ಪ ಎಲ್ಲರಿಗೂ ಕೊಟ್ವಿ. ಖಾಲಿಯಾಗಿದೆ, ಸ್ವಲ್ಪ ಇದೆ ಇದು. ಇದು ನಮ್ಮ ಅಣ್ಣವ್ರು ತೊಗೊಬಂದಿದ್ದು, ಅವರು ಕೆಲಸದ ಹತ್ರ. ನೋಡಿ ಇಷ್ಟು ಬಾಕ್ಸ್ ಬಂದಿದೆ. ಸೊ ಎಲ್ಲ ವೆರೈಟಿ ವೆರೈಟಿ ಸ್ವೀಟ್ ಇದೆ ನೋಡಿ, ಎಲ್ಲ ಒಂದೊಂದು ಥರ ಸ್ವೀಟ್ ಇದೆ. ಆಯುಧ ಪೂಜೆ ಹಬ್ಬ ಬಂತು ಅಂದರೆ ನಮ್ಮನೇಲಂತೂ ಸ್ವೀಟ್ ಇದ್ದೇ ಇರುತ್ತೆ ನೋಡಿ. ಎಲ್ಲ ಒಂದೊಂದು ವೆರೈಟಿ ವೆರೈಟಿ ಇದೆ.
ಅವೆರಡು ಬಾಕ್ಸ್ ಆಯಿತು. ಇವಾಗ ಇನ್ನೊಂದು ಬಾಕ್ಸು. ಇವಾಗ ಇನ್ನೊಂದು ಬಾಕ್ಸ್ ಓಪನ್ ಮಾಡಿದೆ ನೋಡಿ, ಇದರಲ್ಲಿ ಎಷ್ಟೊಂದು ಸ್ವೀಟ್ ಇದೆ. ವಿಜಯದಶಮಿ ದಿನ ಹಬ್ಬದ ವ್ಲಾಗ್ ಕೂಡ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಾನು ಅಮ್ಮ ರೆಡಿಯಾಗಿ ಪೂಜೆ ಮಾಡಿಸ್ಕೊಬರೋಕ್ಕೆ ಹೋಗ್ತಾ ಇದ್ದೀವಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನಿಮ್ಮದು vlogs ಕೂಡ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ Bhagya Krishnappa YouTube ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಎಲ್ಲ ನಂಗೆ ಸಪೋರ್ಟ್ ಮಾಡಿ. Thank you.